ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ಕೆಂಪು ಕುಚ್ಚಲಕ್ಕಿಯ ಬಿಸಿ ಬಿಸಿ ಗಂಜಿ ಹಾಗೂ ಒಳ್ಳೆ ಕರಕರವಾದ ಬಂಗುಡೆ ಫ್ರೈ ನೋಡಿ, ಅದನ್ನು ಹೇಗೆ ರೆಡಿ ಮಾಡೋದಂತ ನಿಮಗೆಲ್ಲರಿಗೆ ಹೇಳ್ಕೊಡ್ತೀನಿ ನಾನು. ಹಾಗೆ ನನ್ನ ಐಲ್ Sarita cook and ವ್ಲಾಗ್ಸಿಗೆಲ್ಲ ನೀವೆಲ್ಲ ಸಪೋರ್ಟ್ ಮಾಡಬೇಕು, ಪ್ರೋತ್ಸಾಹ ಕೂಡ ಕೊಡಬೇಕು. ಕೆಜಿ ಐಲ ತಗೊಂಡು ಬಂದೆ, 1 ಕೆಜಿ ಐಲ. ಇದು ಇವಾಗ ನಾನು ಮನೆಯಲ್ಲೇ ತಯಾರು ಮಾಡಿದ ಮಸಾಲೆಯಲ್ಲಿ ಒಂದು ಫ್ರೈ ಮಾಡಿ ಕುಚ್ಚಲಕ್ಕಿ ಗಂಜಿ ಮಾಡಿ ಇವತ್ತು ನಾನು ತೋರಿಸ್ಕೊಡ್ತೀನಿ ನಿಮಗೆ ಹೇಗೆ ಕುಚ್ಚಲಕ್ಕಿ ಗಂಜಿ ಮತ್ತು ಮೀನು. ಇವಾಗ ನೋಡಿ, 1 ಕಿಲೋ ಮೀನು 3, 6, 7 ಸಿಕ್ಕಿದೆ. ಈಗ ಒಂದು ಸ್ವಲ್ಪ ನೀರು ಹಾಕಿಡೋಣ ಇದಕ್ಕೆ ಅಲ್ವಾ. ಈಗ ನೋಡಿ, ನಾವು ಮಣೆ ಕತ್ತಿಯಲ್ಲಿಯೂ ಮೀನನ್ನ ಕಟ್ ಮಾಡ್ತೀವಿ, ಹಾಗೆ ಈ ಕತ್ತಿಯಲ್ಲಿ ಕೂಡ ಕಟ್ ಮಾಡ್ತೀವಿ ನೋಡಿ. ಎಲ್ಲ ಗೊತ್ತು. ಅಂದರೆ ಒಳ್ಳೆ ಶಾರ್ಪ್ ಇರಬೇಕು ಈಗ ಕಟ್ ಮಾಡಬೇಕಂದ್ರೆ. ಇದರ ಸೈಡೆಲ್ಲ ತೆಗಿಬೇಕು. ಈಗ ಫ್ರೈ ಮಾಡೋದಲ್ವ, ಹಾಗಾಗಿ ನಾವೀಗ ಮೊದಲು ಇದರ ಮೇಲ್ಭಾಗ ಎಲ್ಲ ಕ್ಲೀನ್ ಮಾಡೋಣ, ಆಮೇಲೆ ಒಂದೊಂದನ್ನು ತಲೆ ಎಲ್ಲ ತೆಗಿಯೋಣ. ನೋಡಿ ಇಲ್ಲೆಲ್ಲ ನೋಡಿ, ಇದೆಲ್ಲ ಅಂಗಡಿಯವರು ಕ್ಲೀನ್ ಮಾಡೋದಿಲ್ಲ ಸರಿಯಾಗಿ, ನಾವು ಚೆನ್ನಾಗಿ ಕ್ಲೀನ್ ಮಾಡಬೇಕಿದು. ಇದ್ದರೆ ಏನಾಗಲ್ಲ, ಒಂದು ಇರಿಟೇಷನ್ ಅಷ್ಟೆ. ನೋಡಿ, ಮಣೆಕತ್ತಿಯಲ್ಲಿ ನಾವು ಏನು ಕಟ್ ಮಾಡ್ತೀವಿ ಅಷ್ಟೇ ಕೆಲಸ ಇದಕ್ಕೂ ಇದೆ. ಆದರೆ ಇದೇನು ಗೊತ್ತಾ, ಇಲ್ಲೆಲ್ಲ ನೀರು ಬಿದ್ದರೆ ಆಮೇಲೆ ಡಬಲ್ ಡಬಲ್ ಕೆಲಸ ನಮಗೆ. ಫಿನೈಲ್ ಹಾಕಿ ತೊಳಿಬೇಕು, ಆಮೇಲೆ ಏನು ಹೇಳೋದು, ಮತ್ತೊಂದು ಭಯ ಇರುತ್ತೆ ಮನೆ ಮೀನು ವಾಸನೆ ಬರುತ್ತಂತ. ಅದಂದರೆ ನಾವೊಂದು ಪಾತ್ರೆಯಲ್ಲಿ ಇಟ್ಕೊಂಡು ಈ ಥರ ಕಟ್ ಮಾಡಿದರೆ ಸಾಕಾಗುತ್ತಲ್ಲ. ಇದು ತುಂಬ ಶಾರ್ಪ್ ಬೇಕು ಇದಕ್ಕೆ, ನಮಗೆಲ್ಲ ಸುಮ್ಮನೆ ಇದು ಮಾಡಲಿಕ್ಕಾಗಲ್ಲ ತುಂಬ. ಈ ಥರ ಇದು ಕೇರಳದ ಕತ್ತಿ ನೋಡಿ, ಈ ಥರ ಎಷ್ಟು ಚೆನ್ನಾಗಿ ತೆಗಿಬೋದು ಗೊತ್ತಾ. ಇಲ್ಲ ಕಮ್ಮಿ ಮೀನಾದರೆ ಹೀಗೆ ಮಾಡ್ಬೋದು ನಾವು. ಮೊಣಕತ್ತಿ ಇಲ್ಲಾದರೂ ಕೂತ್ಕೊಳ್ಳುವ ಜಾಸ್ತಿ ಇದ್ದರೆ ನಾವು ಅಲ್ಲಿ ಈಗೀಗ ಮಾರ್ಕೆಟಲ್ಲೇ ಕಟ್ ಮಾಡ್ಕೊಂಡು ಬರ್ತೀವಿ ನೋಡಿ. ಮೊಟ್ಟೆ ಇವಾಗೆಲ್ಲ ಮೊಟ್ಟೆ ಜಾಸ್ತಿ ಇರುತ್ತೆ ಮೀನಲ್ಲಿ, ಚೆನ್ನಾಗಿರುತ್ತೆ ಮೊಟ್ಟೆ. ಇವತ್ತು ಕಣ್ಣಿಟ್ಕೊಂಡೇ ನಾನು ಫ್ರೈ ಮಾಡೋದು ನೋಡಿ, ಆಯಿತಾ. ಇನ್ನು ಇಲ್ಲಿ ಗಲೀಜು ಬಾಕಿ ಇದೆ, ಅದನ್ನು ಫಸ್ಟ್ ನಾನು ಅದನ್ನು ಡಿಸ್ಪೋಸ್ ಮಾಡಿ ಬರ್ತೀನಿ ಈಗ.
ಇವಾಗ ನೋಡಿ ಕಟ್ ಮಾಡಿದ್ದಾಯಿತು ಮೀನು. ಇನ್ನು ಇದನ್ನು ಇನ್ನೊಂದು ಪಾತ್ರೆಗೆ ಹಾಕಿ ಇವಾಗ ನೋಡಿ ಸೂಪರಾಗಿ ತೊಳೆದಾಯಿತು. ಇದು ಫ್ರೈಗೆ ಇರೋದಲ್ವ ನೋಡಿ, ಕಣ್ಣು ಕೂಡ ಇಟ್ಟಿದ್ದೀನಿ, ಚೆನ್ನಾಗಿರುತ್ತೆ ಕಣ್ಣು. ಆಮೇಲೆ ಈ ಥರ ಕಟ್ ಮಾಡಬೇಕು, ಕಟ್ಟಲ್ಲ, ಈ ಥರ ಒಂದು ಡೀಪಾಗಿ ಕ್ರಾಸ್ ಕ್ರಾಸ್ ಲೈನ್ ಹಾಕಬೇಕು. ಇದು ಉಪ್ಪು ಮತ್ತು ಖಾರ ಎಳೀಲಿಕ್ಕೋಸ್ಕರ. ನೋಡಿದ್ರಲ್ಲ ಹೋಟ್ಲಲ್ಲೆಲ್ಲ ಇಷ್ಟು ಹೋಟ್ಲಲ್ಲೆಲ್ಲ ಹಳೆ ಮೀನನ್ನ ತಂದು ಫ್ರೈ ಮಾಡಿ ಮಾರೋದು. ಎಷ್ಟು ದೊಡ್ಡ ಹೋಟ್ಲಾದರೂ ಆ ಥರನೇ ಮಾಡೋದು, ನಮ್ಗೆ ಗೊತ್ತು. ಶಿವಾಜಿನಗರದಲ್ಲೆಲ್ಲ ಹಳೆ ಮೀನು ಕೊಡೋದೇ ಹೋಟ್ಲವರಿಗೆ. ಸ್ವಲ್ಪ ಹೋಟ್ಲಲ್ಲಿ ತಿನ್ನೋರು ಹುಷಾರಾಗಿರಿ, ಈ ಥರ ಮನೇಲಿ ತಂದು ಮಾಡಿ. ನಿಮಗೆ ಒಂದು ಅರ್ಧ ಕಿಲೋ 200 ರೂಪಾಯಿ ಒಳಗಡೆ ಎಲ್ಲ ಆಗುತ್ತೆ, ಮಸಾಲೆ ಎಲ್ಲ ಸೇರಿಸಿದರೆ ಒಂದು 225 ರೂಪಾಯಿ ಅಂತ ಲೆಕ್ಕ ಹಾಕ್ಕೊಳ್ಳಿ. ಒಂದು ಮೀನಿಗೆ 300 ರೂಪಾಯಿ ಇದೆ ಹೋಟ್ಲಲ್ಲಿ. ಕತ್ತಿ ತುಂಬ ಶಾರ್ಪ್ ಇದೆ ಇದು. ಭಾಗ ಎಲ್ಲ ಒಂದು ಸಲ ಫುಲ್ಲು ಚೆನ್ನಾಗಿ ಕ್ಲೀನ್ ಮಾಡಿ ಆಮೇಲೆ 2 ಸಲ ತೊಳೆದು ಈ ಥರ ಲೈನ್ ಹಾಕಿಟ್ಟಿದ್ದೀನಿ. ಇನ್ನು ನಮ್ಮ ಮನೆಯಲ್ಲೇ ಇದಕ್ಕೆ ಹೇಗೆ ಮಸಾಲೆ ಮಾಡೋದು, ರುಚಿಕರವಾದ ಮಸಾಲೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ನೋಡಿ ಇಷ್ಟು ಮೊಟ್ಟೆ ಕೂಡ ಸಿಕ್ಕಿದೆ. ಇದೆಲ್ಲ ನಮ್ಮ ಮನೇಲಿ ಒಬ್ಬರು ಹೆಣ್ಣು ಮಗಳಿದ್ದಾರೆ, ಇಂಥ ಮೊಟ್ಟೆ ಎಲ್ಲ ಅವರಿಗೆ ಅದು. ಹಾಗಾಗಿ ಈ ಮೊಟ್ಟೆಯನ್ನು ಕೂಡ ಫ್ರೈ ಮಾಡಿಯೇ ಕೊಡೋದು ಇವತ್ತು. ಫ್ರೈಗೆ ನಾವೇ ತಯಾರು ಮಾಡೋಣ ಅಲ್ವಾ. ಇದನ್ನು ಉರಿಯೋದೆಲ್ಲ ಬೇಡ, ಉರಿದ್ರೆ ಚೆನ್ನಾಗಿರೋದಿಲ್ಲ. ನಾನಿಲ್ಲಿ 15 ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಆಮೇಲೆ ಒಂದು 15 ಗುಂಟೂರು ಮೆಣಸಿನ್ಕಾಯಿ. ಇವಾಗ ಈ ಮೆಣಸಿನಕಾಯಿನ ನಾನು ತೊಳೆದು ತರ್ತೀನಿ. ತೊಳಿಬೇಕೆಲ್ಲ, ಹೊರಗಡೆಯಿಂದ ತಂದ ವಸ್ತುಗಳನ್ನು ತೊಳೆದೇ ಅಡುಗೆ ಮಾಡಬೇಕು. ಚಿಲ್ಲಿ ಪುಡಿ ಬಳಸುವಾಗಿದ್ದರೆ ನಾವು ವಿನೆಗರ್ ಅಥವಾ ಲೆಮನ್ ಹಾಕಿದರೆ ಜ್ಯೂಸ್ ಹಾಕಿ ಸಾಕಾಗುತ್ತೆ. ಈಗ ನಾವು ಫುಲ್ ಮೆಣಸಿನಕಾಯಿ ತಗೊಂಡಿದ್ರಿಂದ ನಾನು ದೊಡ್ಡ ನಿಂಬೆ ಗಾತ್ರದ ಒಂದು ಅರ್ಧದಷ್ಟು ಹುಣಸೆಹಣ್ಣು ಹಾಕಿದ್ದೀನಿ. ತುಂಬ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಇಷ್ಟು ಸಾಕು. ಫ್ರೈ ಮಾಡುವಾಗ ಮೀನು ಕಪ್ಪಾಗಿ ಬಿಡುತ್ತೆ, ಆಮೇಲೆ ತುಂಬ ಹುಳಿಯಾದರೂ ಚೆನ್ನಾಗಿರೋದಿಲ್ಲ. ಈಗ ಇದಕ್ಕೆ ರುಬ್ಬುವಾಗ ಉಪ್ಪು ಹಾಕೋಣ, ಇಲ್ಲಾಂದರೆ ಒಂದೇ ಕಡೆ ಉಪ್ಪು ನಿಂತ್ಕೊಳ್ಳುತ್ತೆ. ಮತ್ತು ಅರಿಶಿನ ಪುಡಿ, ಅರಿಶಿನ ಪುಡಿ ಮಾಮೂಲಿ ಎಲ್ಲರಿಗೂ ಗೊತ್ತಲ್ವ ಹಾಕಬೇಕು ಅಂತ. ಇದಕ್ಕೆ ನಾನೊಂದು ಅರ್ಧ ಲೋಟ ನೀರು ಹಾಕಿದ್ದೀನಿ. ಮೀನಿನ ಮಸಾಲೆ ರುಬ್ಬಿ ಆಯಿತು. ಇದಕ್ಕೆ ಇವಾಗ ನಾವು ಸ್ವಲ್ಪ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕೋಣ. ನಾವು ಯಾವ ಎಣ್ಣೆ ಫ್ರೈ ಮಾಡ್ತೀವಿ ಆ ಎಣ್ಣೆ ಹಾಕಬೇಕು, ಯಾಕೆಂದರೆ ಅದು ಮೀನು ತವಾದ ಮೇಲೆ ಅಂಟಲ್ಲ. ಈಗ ಮಿಕ್ಸ್ ಮಾಡೋಣ ಇದನ್ನು. ಈಗ ಮಿಕ್ಸ್ ಮಾಡೋಣ ಅಲ್ವ ನೋಡಿ, ಚೆನ್ನಾಗಿ ಇದು ಮನೆಯಲ್ಲೇ ನಾವು ಮಾಡಿದ ಮಸಾಲೆ ಆಗಿದ್ದಕ್ಕೆ ಬಹಳ ಟೇಸ್ಟಿಯಾಗಿರುತ್ತೆ. ಈಗ 2 ಗಂಟೆ, 1.5 ಗಂಟೆಯಿಂದ 2 ಗಂಟೆ ಹೀಗೇ ಇರಲಿ. ಚೆನ್ನಾಗಿ ಮಿಕ್ಸ್ ಆಗಿಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಗಂಜಿಗೆಲ್ಲ ನಾವು ಮೀನು ಫ್ರೈ ಮಾಡುವಾಗಿದ್ದರೆ ಹೀಗೆ ಮಾಡಬೇಕು. ಇದರ ಒಳಭಾಗಕ್ಕೆಲ್ಲ ಚೆನ್ನಾಗಿ ಮಸಾಲೆ ತಾಗಬೇಕು ನೋಡಿ. ಆಯಿತು ನೋಡಿ, ಈ ಥರ ಉಳಿದರೆ ನಾಳೆ ಫ್ರೀಝರಲ್ಲಿ ಕೂಡ ನಮಗೆ ಇಡ್ಬೋದು, ಇಟ್ಟು ತಿನ್ಬೋದು. ಈ ಥರ ಮಸಾಲೆ ಚೆನ್ನಾಗಿ ಮಸಾಲೆ ಕೋಟ್ ಮಾಡಬೇಕು ಮೇಲೆ. ನಾವು ಮನೆಯಲ್ಲೇ ಮಾಡಿದ್ದಲ್ವ, ಖಾರದ ಪುಡಿ ಆದರೆ ಸ್ವಲ್ಪ ಕಮ್ಮಿ ಹಾಕಿದರೆ ಏನಾಗಲ್ಲ ನೋಡಿ. ಕೊನೆಯಲ್ಲಿ ಉಳಿದಿದ್ದ ಒಂಚೂರು ಮಸಾಲೆಗೆ ನಾವು ಮೀನಿಂದ ತೆಗೆದಿರುವ ಮೊಟ್ಟೆಯನ್ನು ಕಲಸಿಡೋಣ. ಮೊಟ್ಟೆ ಕೂಡ ಫ್ರೈ ಮಾಡಬೇಕಲ್ಲ ನೋಡಿ. ಇದು ನಾವು ತಗೊಂಡ 1 ಕಿಲೋ ಮೀನಿಗೆ ಈಗ ನಾವು ರುಬ್ಬಿದ ಅಷ್ಟು ಮಸಾಲೆ ಕೂಡ ಸರಿಯಾಗಿದೆ. ಇದು ಗಂಜಿಗೆ ಸ್ವಲ್ಪ ಈ ಥರ ಬೇಕು. ಇವಾಗ 1.5 ಗಂಟೆಯಿಂದ 2 ಗಂಟೆ ತನಕ ಹೀಗೆ ಇರಲಿ. ಈಗ ನಮ್ಮ ಕುಚ್ಚಲಕ್ಕಿ ಗಂಜಿ ಆಗಿದೆಯಾ ಅಂತ ನೋಡುವ. ನೋಡಿ, ಕುಚ್ಚಲಕ್ಕಿ ಗಂಜಿ ರೆಡಿಯಾಗಿದೆ. ಹಾಗೆ ಇನ್ನು ಕುಚ್ಚಲಕ್ಕಿ ಗಂಜಿಗೆ ಬಂಗುಡೆ ಮೀನನ್ನ ಕೂಡ ಫ್ರೈ ಮಾಡುವ ನಾವು. ಇದು ನಮ್ಮ ಊರಿನ ಕೆಂಪಕ್ಕಿ ನೋಡಿ. ಈ ಕುಚ್ಚಲಕ್ಕಿ ಗಂಜಿನೂ ಇವಾಗ ಬಂಗುಡೆ ಫ್ರೈ ಮಾಡಿದ್ದು ಒಂದು ಒಳ್ಳೆ ಕಾಂಬಿನೇಷನ್. ನಮ್ಮೂರ ಕಡೆ ಎಲ್ಲ ಜಾಸ್ತಿ ಮಾಡ್ತಾರೆ ಬಿಸಿ ಬಿಸಿ ಗಂಜಿ ಬಂಗುಡೆ ಫ್ರೈ ಮಾಡಿದ್ದು. ಈಗ ಬಂಗುಡೆಯನ್ನು ಫ್ರೈ ಮಾಡೋಣ. ಗಂಜಿ ರೆಡಿಯಾಗಿದೆ. ಈಗ ನಮ್ಮ ಮಸಾಲೆಯುಕ್ತ ಮೀನು ನೋಡಿ, ಮೀನನ್ನ ಫ್ರೈ ಮಾಡೋಣ. ಗಂಜಿ ಮತ್ತು ಮೀನು. ಆಗ ಇದನ್ನು ಮಗುಚಿ ಹಾಕುವ ನೋಡಿ. ಎಣ್ಣೆ, ನಾವು ಎಣ್ಣೆ ಹಾಕಿದ್ವಿ ಅಲ್ವ ಇದಕ್ಕೆ, ಮಸಾಲೆಗೆ ಮಿಕ್ಸ್ ಮಾಡುವಾಗ, ಮಸಾಲೆ ಮಿಕ್ಸ್ ಮಾಡುವಾಗ ಎಣ್ಣೆ ಹಾಕಿದ್ದಕ್ಕೆ ಒಂದು ಚೂರು ತವಕ್ಕೆ ಅಂಟಲ್ಲ ನೋಡಿ. ಇದರ ಸ್ಪೆಷಾಲಿಟಿ ಎಣ್ಣೆ ಹಾಕುವ ಉದ್ದೇಶನೇ ಅದು. ನಾವೀಗ ಯಾವ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದೀವಿ ಅದೇ ಎಣ್ಣೆನ ಕೂಡ ಮಸಾಲೆ ಮಿಕ್ಸ್ ಮಾಡುವಾಗ ನಾವು ಹಾಕಿದ್ದೀವಿ. ಒಂದು ಕಡೆ ಚೆನ್ನಾಗಿ ಫ್ರೈ ಆಗಿದೆ, ಇನ್ನೊಂದು ಕಡೆ ಕೂಡ ಫ್ರೈ ಆಗಲಿ. ಹೀಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಈ ಸೈಡಲ್ಲಿರೋ ಎಣ್ಣೆಯನ್ನೆಲ್ಲ ಈ ಥರ ಹಾಕ್ಕೊಳ್ಳಿ ಬೇಕಂದರೆ ನೋಡಿ. ಎಣ್ಣೆ ವೇಸ್ಟ್ ಮಾಡಬೇಡಿ. ಇದಕ್ಕೆ ಒಂದು 1.5-2 ಸ್ಪೂನ್ ಎಣ್ಣೆ ಸಾಕಾಗುತ್ತೆ. ಡೀಪ್ ಫ್ರೈ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ ಮೀನನ್ನ.
ಮಸಾಲೆ ಎಲ್ಲ ಹಿಡ್ಕೊಳ್ಬೇಕಂದ್ರೆ ಡೀಪ್ ಫ್ರೈ ಮಾಡಬಾರ್ದು. ಈಗ ನಮ್ಮ ಫ್ರೈ ಮೀನು ರೆಡಿಯಾಗಿದೆ. ಈ ಥರ ಸ್ವಲ್ಪ ಹಸಿ ಹಸಿ ಮಸಾಲೆ ಬೇಕು ಗಂಜಿಗೆ. ಬೇಕಂದರೆ ಇನ್ನೂ ನೀವು ಫ್ರೈ ಮಾಡ್ಬೋದು. ಮೀನಂತೂ ಚೆನ್ನಾಗಿ ಬೆಂದಿದೆ. ನಮಗೆ ಇಷ್ಟೇ ಸಾಕು ಫ್ರೈ ಮಾಡಿರೋದು, ಯಾಕಂದರೆ ಗಂಜಿರೋ ಕಾರಣ ಸ್ವಲ್ಪ ಹಸಿ ಮಸಾಲೆ ಎಲ್ಲ ಬೇಕಾಗುತ್ತೆ ನಮಗೆ. ಇವಾಗ ನಾವು ಗಂಜಿ ಜೊತೆ ಮೀನನ್ನು ಹೇಗೆ ತಿನ್ನೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ನಮ್ಮ ಬಿಸಿ ಬಿಸಿ ಕುಚ್ಚಲಕ್ಕಿ ಗಂಜಿ ಬಡಿಸೋಣ ನೋಡಿ. ಯಾರಿಗುಂಟು ಯಾರಿಗಿಲ್ಲ, ಎಲ್ಲರ ಮನೇಲಿ ಹೀಗೆ ಮಾಡಿ ತುಂಬ ಒಳ್ಳೆಯ ಒಂದು ಆಹಾರ. ಈ ಚಳಿಗಾಲಕ್ಕಂತೂ, ಚಳಿಗಾಲ ಅಲ್ಲ, ಆದ್ರೂ ಈ ಒಂದು ಏನು ಹೇಳೋದು, ತಂಪು ತಂಪಾದ ವಾತಾವರಣಕ್ಕೆ ಈ ಥರ ಬಿಸಿ ಬಿಸಿ ಗಂಜಿ, ಆಮೇಲೆ ಈ ಥರ ಒಳ್ಳೆ ಮೀನು ಫ್ರೈ ಮಾಡಿದ್ದು ಸೂಪರಾಗಿರುತ್ತೆ ನೋಡಿ. ಬನ್ನಿ ಊಟ ಮಾಡೋಣ ಎಲ್ಲರೂ. ಊಟ ಮಾಡುವಾಗ ಯಾವಾಗಲೂ ಪಕ್ಕದಲ್ಲಿ ಒಂದು ಗ್ಲಾಸ್ ನೀರಿಟ್ಟಿರಬೇಕು. ಆಮೇಲೆ ನೀವು ಊಟಕ್ಕೆ ಕೂತ್ಕೊಳ್ಬೇಕು. ಬಿಸಿ ಬಿಸಿ ಗಂಜಿ, ಬಿಸಿ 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 ಮೀನು ಹೇಗೆ ತಿನ್ನೋದಂತ ನಿಮಗೆ ತೋರಿಸ್ಕೊಡ್ತೀನಿ. ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕಿದು ನೋಡಿ. ಆಮೇಲೆ ಕೊನೆಯಲ್ಲಿ ಗಂಜಿ ನೀರೆಲ್ಲ ಕುಡಿಬೇಕು. ಹಾಗೆ ನನ್ನ ಈ ಒಂದು ಬಡ ಚಾನಲ್ಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ, ಪ್ರೀತಿ ಇರಲಿ. ಎಲ್ರಿಗೂ ಟಾಟಾ, ಬಾಯ್, ಸಿ you.